ಅಯ್ಯೋ ಯಪ್ಪ, ಹೊಟ್ಟೆ ನೋವು. ಓ, ಯಾರಿಗ್ ಬೇಕಪ್ಪ ಇದು? ಯಪ್ಪ ಸುಸ್ತಾಯ್ತು, ಹೊಟ್ಟೆ ಎಲ್ಲ ಗುಳು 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 ಅಂತ ಇದೆಯಲ್ಲ. ಓ, ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳಿ ದೇವ್ರೇ. ಪಾ.
ನೋಡೋಣ, ನಾನು ನಿಂಗೆ ಹೇಳಿಲ್ವಾ? ಆ ಅಮ್ಮು ವಲ್ಲಭಂಗ್ ಹೋಗಿ ಪಾಯಸ ಮಾಡ್ಕೊಟ್ ಬಂದಿದ್ದಾಳೆ. ನಂಗೆ ಯಾವಾಗಿಂದನೂ ಇವಳ ಮೇಲೆ ಡೌಟ್ ಇತ್ತು, ಏನೋ ಸಮಥಿಂಗ್ ನಡೀತಾ ಇದೆ ಅಂತ. ಆದ್ರೆ ಆ ಸಮಥಿಂಗ್ ಸಮಥಿಂಗ್ ನಮ್ ಶತ್ರು ಮನೆಯವ್ರ ಜೊತೆನೆ ಅಂತ ನಂಗೆ ಗೊತ್ತಾಗ್ಲಿಲ್ಲ ನೋಡು. ನಮ್ಮ ಅಪ್ಪ ದೊಡ್ಡಪ್ಪ ಎಷ್ಟ್ ಸತಿ ಹೇಳಿದ್ದಾರೆ ನಮ್ ಮನೆಯವ್ರು ಯಾರು ಅವ್ರ ಜೊತೆ ಸವಾಸ ಮಾಡ್ಬಾರ್ದು ಅಂತ. ಆದ್ರೆ ನೀನು ಒಂದೇ ಸತಿಗೆ ಈ ಲೆವೆಲ್ಗೆ ಹೋಗ್ಬಿಟ್ಯಾ?
ಯಾವ ಲೆವೆಲ್ಗೆ?
ಹಾ ಹಾ ಮಾಡೋದೆಲ್ಲ ಮಾಡಿ ಯಾವ ಲೆವೆಲ್ಗೆ ಅಂತ ನನ್ಗೆ ಕೇಳ್ತಾ ಇದೀಯಾ? ನಿನ್ನ ವಲ್ಲಭನ್ ಮಧ್ಯೆ ಏನ್ ನಡೀತಾ ಇದೆ?
ಏನು ಇಲ್ಲ.
ಏನು ಇಲ್ದೆ ಹೋದ್ರೆ ಯಾರಿಗೂ ಗೊತ್ತಾಗ್ದೇ ಇರೋ ಹಾಗೆ ಅದು ಈ ರಾತ್ರಿ ಯಾಕೆ ಅವನ್ಗೆ ಹೋಗಿ ಪಾಯಸ ಮಾಡ್ಕೊಟ್ಟೆ?
ಮೊನ್ನೆ ದೇವಸ್ಥಾನದಲ್ಲಿ ಅವ್ನ್ ಸಿಕ್ಕಿದಾಗ ನನಗ್ ಕೋತಿ ಅಂದ, ಅದಕ್ಕೆ.
ಆ ನೋಡೋಣ, ಕೋತಿ ಅನ್ನಂತೆ, ಅದಕ್ಕೆ ಅವಳು ಹೋಗಿ ಪಾಯಸ ಮಾಡ್ಕೊಟ್ ಬಂದಿದ್ದಾಳೆ. ನಾಳೆ ಕತ್ತೆ ಅಂತಾನೆ ಹೋಗ್. ಹಾ
ಜ್ಯೋತಿ ಪ್ಲೀಸ್, ನಾನು ಹೇಳೋದ್ನ ಪೂರ್ತಿ ಕೇಳು. ನಾನು ಅವನಿಗೆ ಬರೀ ಪಾಯಸ ಕೊಟ್ಟಿಲ್ಲ, ಅದಕ್ಕೆ ಲೂಸ್ ಮೋಷನ್ ಪೌಡರ್ ಹಾಕಿ ಕೊಟ್ಟಿದ್ದೀನಿ. ಇವತ್ ರಾತ್ರಿ ಎಲ್ಲ ಅವ್ನ್ ಬೆಡ್ರೂಮ್ ಅಲ್ಲಿ ಇರೋ ಹಾಗೆ ಇಲ್ಲ, ಬಾತ್ರೂಮ್ ಅಲ್ಲೇ ಮಲ್ಕೊಂಡ್ಬಿಡ್ಬೇಕು.
ಏ ಅಮ್ಮು, ಸಾಕ್ ಸುಮ್ನೆ ಇರು. ಸುಳ್ಳು ಹೇಳಿದ್ರು ಅದು ನಂಬೋ ತರ ಇರ್ಬೇಕು.
ಅಣ್ಣ, ಅವನು ಬರೀ ಕೋತಿ ಅನ್ನೋದಕ್ಕೆ ನನ್ ಪಾಯಸ ಕೊಟ್ಟಿಲ್ಲ, ಅವನು ನಿನ್ ಬಗ್ಗೆನೂ ಏನೇನೋ ಹೇಳ್ದ. ನಿಮ್ಮಣ್ಣ ಹುಡ್ತಾನೆ ಹಿಂಗ ಅಥವಾ ಬೆಳಿತಾ ಬೆಳಿತಾ ಹಿಂಗ ಅಂತ ಕೇಳ್ದ.
ಅಂದ್ರೆ ಯಾವ ತರ?
ಸಿಡಕ್ ಮೂತಿ ಸಿಂಗಾರಪ್ಪಂತರ ಅಂತ. ಅದಕ್ಕೆ ಅಣ್ಣ ನಿನಗೋಸ್ಕರ ಪಾಯಸ ಮಾಡಿದೀನಿ ಅಂತ ಪುಸ್ಲಾಯಿಸಿ ಲೂಸ್ ಮೋಷನ್ ಪೌಡರ್ ಹಾಕಿರೋ ಪಾಯಸ ಕೊಟ್ಬಿಟ್ಟೆ.
ಗುಡ್ ಅಮ್ಮು, ವೆರಿ ಗುಡ್, ಒಳ್ಳೆ ಕೆಲಸನೇ ಮಾಡಿದ್ಯಾ. ಇವತ್ತು ರಾತ್ರಿ ವಲ್ಲಭ ನಿದ್ದೆ ಮಾಡ್ಲೇಬಾರ್ದು.
ಹಾ ಅಣ್ಣ, ಈ ಅಮೂಲ್ಯನ್ ತಂಟೆಗ್ ಬಂದ್ರೆ ನಾನ್ ಸುಮ್ನೆ ಬಿಟ್ಬಿಡ್ತೀನಾ? ನನ್ ನಿನ್ ತಂಗಿ ಅಣ್ಣ. ನನ್ನ ಅಣ್ಣನ್ ಬಗ್ಗೆ ಯಾರಾದ್ರೂ ಮಾತಾಡಿದ್ರೆ ರಕ್ತ ಕೊತ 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 ಅಂತ ಕುದಿಯುತ್ತೆ.
ಇನ್ನೊಂದು ಸಲ ನೀನ್ ಅವ್ರ ಮನೆ ಸಹವಾಸಕ್ಕೆ ಹೋಗ್ಬಾರ್ದು.
ಖಂಡಿತ ಇಲ್ಲ ಅಣ್ಣ. ಆ ಲಕ್ಷ್ಮಣ ಹಾಕಿರೋ ಗೆರೆನ ಸೀತಾ ಮಾತ್ರ ದಾಟಿರ್ಬೋದು, ಆದ್ರೆ ಈ ಶ್ರೀಕಂಠು ಹಾಕೋ ಗೆರೆನ ಈ ಅಮ್ಮು ಯಾವತ್ತೂ ದಾಟಲ್ಲ ಅಣ್ಣ.
ನಂಗ್ ಯಾಕೋ ಇನ್ನೂ ಡೌಟು, ನೀನ್ ಸುಳ್ಳು ಹೇಳ್ತಾ ಇದೀಯಾ ಅಂತ.
ನೀನೇ ತಾನೇ ಹೇಳಿದ್ದು ಸುಳ್ಳು ಹೇಳಿದ್ರೆ ನಂಬೋ ರೀತಿ ಇರ್ಬೇಕು ಅಂತ.
ಅದಕ್ಕೆ
ಅದಕ್ಕೆ ತಲೆ ಮೇಲೆ ಹೊಡ್ದಂಗೆ ಸತ್ಯ ಹೇಳ್ದೆ.
ಏನು ಇಷ್ಟೊತ್ತಾದ್ರೂ ಕಾಡ್ ಪಾಪ ಕಾಣಿಸ್ತಾನೆ ಇಲ್ವಲ್ಲ? ಎಲ್ಲೋಗಿರ್ತಾನೆ, ಲಂಡನ್ ಅಲ್ಲಿ ಸೆಟ್ಲ್ ಆಗಿರ್ತಾನೆ. ಆದ್ರೂ ಈ ವೇಷದಲ್ಲಿ ಅವನೊಂದ್ಸಲಿ ನೋಡ್ಬೇಕಲ್ಲ.
ಅಯ್ಯೋ ಯಪ್ಪ, ಹೊಟ್ಟೆ ನೋವು. ಓ, ಯಾರಿಗ್ ಬೇಕಪ್ಪ ಇದು? ಯಪ್ಪ ಸುಸ್ತಾಯ್ತು, ಹೊಟ್ಟೆ ಎಲ್ಲ ಗುಳು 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 ಅಂತ ಇದೆಯಲ್ಲ. ಓ, ನನ್ ಕಷ್ಟ ಯಾರಿಗ್ ಹೇಳ್ಕೊಳ್ಳಿ ದೇವ್ರೇ.
ಕಾಡ್ಪಾಪ ಏನೋ ಆಯ್ತು?
ಲೇ ಕರಿಬೇಕು, ನೀನ್ ಕೊಟ್ಟಿದ್ ಪಾಯಸ ಕುಡಿದು ನಾಲ್ಕ್ ಸಲ ವಾಶ್ರೂಮ್ಗೆ ಹೋದೆ ಕಣೆ. ಹೊಟ್ಟೆ ಎಲ್ಲ ಒಂಥರ ಗಳ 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 ಅಂತ ಅನ್ನಿಸ್ತಾ ಇದೆ. ನನಗ್ ಬುದ್ಧಿ ಬಂದಾಗಿಂದ ಇಷ್ಟು ಸಲ ವಾಶ್ರೂಮ್ಗೆ ಹೋಗಿಲ್ಲ ಕಣೆ. ಇನ್ನೊಂದ್ ಮೂರ್ನಾಲ್ಕು ಸಲ ವಾಶ್ರೂಮ್ಗೆ ಏನಾದ್ರು ಹೋದ್ರೆ ಪಕ್ಕ ಹೊಗೆ ಡಾಟ್ ಕಾಮೆ.
ಹೌದಾ? ಯಾಕೀಗಾಯ್ತು ವಲ್ಲಭ? ನಾನು ಒಂದ್ ಲೋಟ ಟೇಸ್ಟಿಂಗ್ ಅಂತ ಕುಡ್ದ್ನಲ್ಲ, ನನಗೇನು ಹಾಗೆ ಇಲ್ಲ, ನಿನಗೇನಾಯ್ತು? ಅದಕ್ಕೆ ವಲ್ಲಭ ಹೇಳೋದು ಬೇರೆಯವ್ರನ್ನ ಗೋಳೈಕೊಂಬಾರ್ದು ಅಂತ. ಅಂತದ್ರಲ್ಲೂ ನನ್ನಂತ ಪಾಪದವ್ರನ್ನ ಗೋಳೈಕೊಂಡ್ರೆ ದೇವ್ರ ನೀ ಇಂಥದ್ದೇ ಶಿಕ್ಷೆ ಕೊಡೋದು.
ಅಲ್ಲೆಲ್ಲೆಲ್ಲೆಲ್ಲೆಲ್ಲೆಲ್ಲೆ ಕರಿಬೇಕೆ, ನನಗೆ ಲೂಸ್ ಮೋಷನ್ ಟ್ಯಾಬ್ಲೆಟ್ ಹಾಕ್ಬಿಟ್ಟು ಪಾಯಸ ಕೊಡ್ತೀಯಾ? ಆ ಪಾಯಸ ನನ್ ಕುಡ್ದೇ ಇಲ್ಲ, ಪಾಪ ನಮ್ಮ ಮಾಮ ಕುಡ್ದು ಒದ್ದಾಡ್ತಾ ಇದಾರೆ. ಅಲ್ಲ ಕಣೆ, ಈ ವಿಡಿಯೋ ಇದೆ ಅಂತ ಗೊತ್ತಿದ್ರು ಸ್ವಲ್ಪನಾದ್ರೂ ಭಯ ಭಕ್ತಿ ಅನ್ನೋದೇ ಇಲ್ವಲ್ಲ ನಿನ್ಗೆ? ಯಾಕೆ ನಿಮ್ಮ ಅಪ್ಪನ್ ಕಳಿಸ್ಬೇಕಾ?
ಮತ್ತೆ ನೀನ್ ಈ ಲೆವೆಲ್ಗೆ ನಂಗೆ ಟಾರ್ಚರ್ ಕೊಟ್ರೆ ನಾನ್ ಸುಮ್ನೆ ಇರ್ಬೇಕಾ? ಅದಕ್ಕೆ ನಾನ್ ಬೇದಿ ಮಾತ್ರ ಹಾಕೊಟ್ಟಿದ್ದು. ಪಾಪ ಅದನ್ನ ಸುಂದ್ರು ಚಿಕ್ಕಪ್ಪ ಕುಡ್ದ್ಬಿಟ್ರು.
ಎಷ್ಟಿರ್ಬೇಕು ಕಣೆ ನೀನು, ನನ್ಗಾಗ್ಲೇ ಡೌಟ್ ಇತ್ತು, ಅದಕ್ಕೆ ನೀನ್ ಕೇಳಿದ್ದು ಅದು ಸೂರ್ಯ ವಂಶದ ಗಸಗಸೆ ಪಾಯಸನಾ ಅಂತ. ಆದ್ರೆ ನೀನು ಸೂರ್ಯಕಾಂತ್ ವಂಶದ ಸಾವಿಗೆ ಪಾಯಸ ಕೊಡ್ತೀಯಾ?
ಏಯ್, ನನ್ ವಂಶದ ಬಗ್ಗೆ ಎಲ್ಲ ಮಾತಾಡ್ಬೇಡ.
ಏನೇ ಏನೇ ಏನ್ ಮಾಡ್ಕೊಳ್ತೀಯಾ ನೀನ್? ಈ ತರ ರೋಪಕದ್ ನೋಡಿ ನಿಮ್ಮ ಅಪ್ಪ ಅಮ್ಮ ಚಿಕ್ಕಪ್ಪ ಚಿಕ್ಕಮ್ಮ ಅಣ್ಣ ತಂಗಿ ಅಕ್ಕ ತಮ್ಮ ಎಲ್ರು ಬರ್ಲಿ, ಎಲ್ರಿಗೂನು ಲೈವ್ ಟೆಲಿಕಾಸ್ಟ್ ಮಾಡ್ಬಿಡ್ತೀನಿ.
ಸರಿ, ಇವಾಗ ನಾನ್ ಏನ್ ಮಾಡ್ಬೇಕು ಹೇಳು?
ನನ್ ಕಣ್ಣೆದುರುಗಡೆ ಇಪ್ಪತ್ ಸೆಕೆಂಡ್ ಇದ್ರೂನು ವಿಡಿಯೋನ ವೈರಲ್ ಮಾಡ್ಬಿಡ್ತೀನಿ. ಓಡೋ ಅಯ್ಯ ನಿನ್ನ ಓಡು ಅಂತ ಅಂದ್ರೆ ಓಡ. ಹ್ಮ್ ವಿಡಿಯೋ ಸೇಫ್. ಮೊಬೈಲು. ಅಯ್ಯೋ, ಕಲ್ಲೆಸಿಯಕ್ ಹೋಗಿ ಫೋನೇ ಎಸ್ಬಿಟ್ನಲ್ಲ. ಇದ್ದಿದ್ ಒಂದೇ ಒಂದ್ ಬಂಗಾರದಂತ ಫೋನು. ಅಪ್ಪ ಕೇಳಿದ್ರೆ ಏನ್ ಮಾಡ್ಲಿ? ಈ ಕರಿಬೇಕಿಂದ ನನ್ ಮೊಬೈಲ್ ಹೊಡೆದೋದಂಗಾಗೋಯ್ತಲ್ಲ. ಓ, ಆನು ಆಯ್ತಾ ಇಲ್ಲ.
ಹೇಗೋ ಹೊಡೆದಾಕೊಂಡೆ ಇದನ್ನ?
ಅದು ಕೈಯಿಂದ ಮಿಸ್ ಆಗಿ ಬಿದ್ದೋಯ್ತು.
ಕತ್ತೆ ಬಡವ, ಜವಾಬ್ದಾರಿ ಬೇಡ ನಿನ್ಗೆ? ಹೇಗೋ ಕೈಯಿಂದ ಬಿದ್ದೋಗುತ್ತಿದ್ದು? ಇಪ್ಪತ್ತು ಸಾವಿರ ರೂಪಾಯಿ ಇದು ತೆಕ್ಕೊಟ್ಟು ಎರಡು ವರ್ಷ ಆಗಿಲ್ಲ, ಆಗ್ಲೇ ಹೊಡ್ಕೊಂಡ್ ಬಂದಿದ್ದೆ ನೀನು.
ಸಾರಿಪ್ಪ.
ಏನ್ ಸಾರಿ? ಹೋಗ್ ಗಮ್ ಟೇಪ್ ತಗೊಂಬ, ಅಣ್ಸೋಣ.
ಗಮ್ ಟೇಪ್ ಎಲ್ಲ ವರ್ಕೌಟ್ ಆಗಲ್ಲಪ್ಪ. ಆ ಸ್ಕ್ರೀನ್ ಹೊಡೆದೋಗಿದೆ. ಒಂದ ಮೂರು ನಾಲ್ಕು ಸಾವಿರದಲ್ಲಿ ಹೊಸ ಸ್ಕ್ರೀನ್ ಹಾಕ್ಸ್ಕೊಬೋದು.
ಮೂರ್ ಸಾವಿರ ಅಲ್ಲ, ಮುನ್ನೂರು ರೂಪಾಯಿನೂ ಕೊಡೋದಿಲ್ಲ ನಾನು.
ಫೋನ್ ಇಲ್ಲ ಅಂದ್ರೆ ಹೆಂಗಪ್ಪ, ಕಷ್ಟ ಆಗುತ್ತೆ.
ಹ್ಞೂ ಹೌದಪ್ಪ, ರೀಲ್ಸ್ ನೋಡೋಕ್ಕಾಗದೆ ತುಂಬಾ ಕಷ್ಟ ಆಗುತ್ತಲ್ವ ನಿನ್ಗೆ? ನೀನ್ ಏನ್ ತಿಪ್ಪರ್ಲಾಗ ಹಾಕಿದ್ರು ಅಷ್ಟೇ, ಈ ಫೋನ್ನ ರಿಪೇರಿನೂ ಮಾಡ್ಸಲ್ಲ, ಹೊಸದು ತೆಕ್ಕೊಡಲ್ಲ. ಆದ್ರೆ ನನ್ನ ಹತ್ರ ಇನ್ನೊಂದು ಫೋನ್ ಇದೆ, ಅದನ್ನು ಕೊಡ್ಬಲ್ಲೆ.
ಇನ್ನೊಂದ್ ಫೋನಾ? ನನಗೋಕೆಪ್ಪ, ಅದಕ್ಕೆ ಸಿಮ್ ಹಾಕೊಂಡು ಯೂಸ್ ಮಾಡ್ತೀನಿ, ಕೊಡಿ.
ಇರು ಬಂದೆ.
ಏಯ್ ಕುಳ್ಳಿ, ಎದ್ದಾಳೆ ಮೇಲೆ.
ಏನ?
ನೀನ್ ಕೂತಿರುವಾಗ ದೇವರು ರಪ್ ಅಂತ ಪಾಸ್ ಆದ್ರೆ ನೀನ್ ಎದ್ ನಿಂತ್ಕೊಂಡು ನಮಸ್ಕಾರ ಹೊಡಿಬೇಕು ತಾನೆ. ಏನ್ ಹಂಗೆ ಕೂತಿದ್ಯಾ? ನಮಸ್ಕಾರ ಹೊಡಿಯೋದಲ್ವಾ?
ಹಾ, ಹಂಗೆ ದೇವ್ರಿಗೆ ನಮಸ್ಕಾರ ಹೊಡೆದು ತಲೆಗೆ ಈಡ್ಗಾಯಿ ಹೊಡಿತೀನಿ. ನಿನಗೂ ಹೊಡಿಲ್ಲ ಸರ್?
ಯಾಕೆ ಕಾನೂನ್ನ ಕೈಗೆ ತಗೋತಿದ್ಯಾ?
ಏಯ್ ಸಾಕ್ ಸುಮ್ನಿರೋ. ಏನ್ ನಿನ್ನ ನೀನು ದೇವ್ರ ಅನ್ಕೊಂಡಿದ್ಯಾ? ಯಾವ ಆಂಗಲ್ ಇಂದನೂ ನೀನ್ ದೇವ್ರ ತರ ಕಾಣಿಸ್ತಿಲ್ಲ, ಹೋಗ್ತಾ ಇರೋ.
ತುಂಬಾ ಮಾತಾಡಿದ್ರೆ ವಿಡಿಯೋನ ವೈರಲ್ ಮಾಡ್ಬಿಡ್ತೀನಿ.
ಬೇಡ ಬೇಡ ಬೇಡ, ನಾನ್ ಸೈಲೆಂಟ್ ಆಗಿರ್ತೀನಿ.
ಏನು ಮಾತು ಟಾಪ್ ಗೇರಲ್ಲಿ ಹೋಗ್ತಾ ಇತ್ತು, ವಿಡಿಯೋ ಬಗ್ಗೆ ಮಾತಾಡಿದ ತಕ್ಷಣ ರಿವರ್ಸ್ ಗೇರ್ ಬಂದ್ಬಿಡ್ತಲ್ಲ.
ಆಯ್ತು ಸರ್, ನಾನು ಇನ್ ಬರ್ತೀನಿ.
ಏಯ್, ಎಲ್ಲಿಗೆ ಹೋಗ್ತಾ ಇದ್ಯಾ?
ವಾ, ನೀನಂತೂ ಗುಂಡ್ರುಗೋವಿ. ನೀ ಕ್ಲಾಸು ಗೀಸು ಏನೂ ಇಲ್ಲ. ಅದು ನಾನು ಓದ್ಕೊಬೇಕು ಕಣೋ, ಕ್ಲಾಸಸ್ ಇದೆ.
ಓಹೋ, ವಿಧೇಯ ವಿದ್ಯಾರ್ಥಿನಿ. ನೀನು ಕ್ಲಾಸ್ಗಾದ್ರೂ ಹೋಗು, ಫಸ್ಟ್ ರ್ಯಾಂಕ್ ಆದ್ರೂ ಬಾ, ನನ್ಗೇನು ಪ್ರಾಬ್ಲಮ್ ಇಲ್ಲ. ಅದಕ್ಕಿಂತ ಮುಂಚೆ ಎರಡು ಕುಂಟ ಹಾಕ್ಬಿಟ್ಟು ಹೋಗು.
ಗುಂಡ ವಲ್ಲಭ, ಕ್ಯಾಂಪಸ್ ಅಲ್ಲಿ ಏನೇನೋ ಮಾತಾಡ್ತೀಯೋ.
ಏ ಗುಂಡಲ್ಲ ಕಣೆ, ಚೆಂಡು, ಕುಂಟ ಹಾಕ್ಬಿಟ್ಟು ಹೋಗು ಅಂತ ಅಂದಿದ್ದು.
ಕುಂಟ ನನ್ ಕೈಲಾಗಲ್ಲ.
ಆಗಲ್ವಾ? ಸರಿ ಇರು, ತೆಗಿತೀನಿ ಫೋನ್.
ಇಲ್ಲ ಇಲ್ಲ, ಹಾಕ್ತೀನಿ ಹಾಕ್ತೀನಿ.
ಇವಳೇ ನಮಗ ಕೋತಿಗಳು ಸರ್ ಕೋತಿಗಳು ಮೂವಿಲಿ ಮುನಿಯ ಮಂತ್ರ ನಡೀತಾವಳೆ.
ಮೂರು. ಮಗ ಮುನಿಯಮ್ಮ ಅಲ್ಲ ಮಗ, ಪುಷ್ಪ. ಆದ್ರೆ ಫೈರ್ ಅಲ್ಲ, ಇದು ಕಾಲಿಫ್ಲವರ್.
ಏಯ್ ಮಗ, ತಗೊಳ್ಳೋ ನೀರ್ ಕುಡಿ.
ಇರೋ ಇರೋ ಇರೋ, ಏಯ್ ನೀರ್ ಕುಡ್ಸೆ.
ಏಯ್ ವಲ್ಲಭ, ಜಾಸ್ತಿ ಆಯ್ತು ನೋಡು.
ಹೌದೌದು, ಜಾಸ್ತಿ ಆಯ್ತು ಅಂತಾನೆ ನಾನು.
ಏ ಇಲ್ಲ ಇಲ್ಲ ಇಲ್ಲ,
ಹಾ,
ಆಯ್ತು ಆ ಮಾಡು.
ನೀನೇ ಆ ಮಾಡ್ಸು.
ಏನ?
ಹಾ, ನೀನೇ. ಹ್ಮ್, ಹಾ, ಇವಾಗ ಹೆಂಗ್ ಬಂದೆ ಹಂಗೆ ಕುಂಟ್ಕೊಂಡ್ ಕುಂಟ್ಕೊಂಡು ಕ್ಲಾಸ್ ರೂಮ್ ಹೋಗು. ಹಲೋ, ನಿಮ್ಗೇನ್ ಸ್ಪೆಷಲ್? ಮನೇಲೆಲ್ಲ ಆರಾಮಾಗಿದ್ದಾರೆ ತಾನೆ? ಅವಳ ಫ್ರೆಂಡ್ ಆಗಿದ್ದಕ್ಕೆ ನೀನು ಕುಂತ್ಕೊಂಡೇ ಹೋಗ್ಬೇಕು.
ನಾವಾ?
ನೀನಲ್ಲ ಸಿಸ್ಟರ್, don't worry. S, ನೀನ್ ಅಮೂಲ್ಯನ್ ಫ್ರೆಂಡ್ ಅಲ್ವಾ, ನೀನ್ ಕುಂತ್ಕೊಂಡೇ ಹೋಗ್ಬೇಕು.
ನಂದಣ್ಣ, ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ?
ನೋಡಿ ನಂದಣ್ಣ, ಇದ್ರಲ್ಲೇನು ಒತ್ತಾಯ ಇಲ್ಲ. ನೀವು ಮನಸ್ಫೂರ್ತಿಯಾಗಿ ಒಪ್ಕೋಬೇಕು ಅಂತಂದ್ರೆ ಮಾತ್ರ ಒಪ್ಕೊಳ್ಳಿ.
ಅಯ್ಯೋ, ಹಾಗೆಲ್ಲ ಏನೂ ಇಲ್ಲ ಯಜಮಾನ್ರೆ. ದೇವ್ರ ಸೇವೆ ಮಾಡೋ ಕೆಲಸ ಯಾರಾದ್ರೂ ಬೇಡ ಅಂತಾರ? ಸಂತೋಷವಾಗಿ ಮಾಡ್ತೀನಿ.
ಹಾ ಸರಿ ಹೋಯ್ತು. ಅಲ್ಲ ಯಜಮಾನ್ರೆ, ನಿಮ್ಗೆ ಈ ಜವಾಬ್ದಾರಿನ ವಹಿಸೋದಕ್ಕೆ ಬೇರೆ ಯಾರು ಸಿಗ್ಲಿಲ್ವಾ? ಹಾಸಿಗೆ ಇದ್ದಷ್ಟು ಕಾಲ್ ಚಾಚ್ಕೊಂಡು ಬದುಕ್ತಿರೋರ ಹತ್ರ ಹೋಗಿ ಎಲ್ರಿಗೂ ಅನ್ನದಾನ ಮಾಡು ಅಂತ ಹೇಳ್ತಾ ಇದ್ದೀರಾ. ದಿನ ಮನೇಲಿರೋ ದೇವ್ರ ಫೋಟೋಗೆ ಎರಡು ಬಿಡಿ ಹೂವ ತಗೊಂಡೋಗೋದಕ್ಕೆ ಯೋಚನೆ ಮಾಡೋರ ಹತ್ರ ಗಣೇಶನ ವಿಗ್ರಹಕ್ಕೆ ಅಲಂಕಾರ ಮಾಡು ಅಂತ ಹೇಳ್ತಾ ಇದ್ದೀರಾ, ಅದು ಹಬ್ಬಕ್ಕೆ. <laughs> ಇದಕ್ ನನ್ಗೆ ಏನ್ ಹೇಳ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲಪ್ಪ. ಏನೋ ದಿನ ಮನೇಲಿ ಮಾಮೂಲಿ ಅಡ್ಗೆನೆ ಇರುತ್ತೆ, ಹಬ್ಬದ ದಿನನಾದ್ರೂ ಭರ್ಜರಿಯಾಗಿ ತಿನ್ನೋಣ ಅನ್ಕೊಂಡ್ರೆ ನೀವು ಹೋಗಿ ಹೋಗಿ ಈ ನಂದನ್ಗೆ ಜವಾಬ್ದಾರಿನ ವಹಿಸ್ತಾ ಇದ್ದೀರಾ. ಹಾಗಿದ್ರೆ ಫಿಕ್ಸು, ಹಬ್ಬದ ದಿನನು ಎಲ್ರಿಗೂ ತಿಳಿ ಸಾರು ನೀರ್ ಮಜ್ಜಿಗೆನೆ.
ನೋಡಿ, ನಾವು ಕಂಪ್ನಿಯವರೆಲ್ಲ ಒಂದು ನಿರ್ಧಾರ ತಗೊಂಡು ನಿಮ್ಮನ್ನೆಲ್ಲ ಕೇಳ್ತಾ ಇದೀವಿ ಅಂದ್ರೆ ಅದು ನಿಮ್ಮ ಮೇಲೆ ಇಟ್ಟಿರೋ ಗೌರವ.
ಆ ಗೌರವನ ಉಳಿಸ್ಕೊಳ್ಳೋ ಕೆಲಸ ಮಾಡಿ, ಅದನ್ ಬಿಟ್ಟು ಬೇರೆಯವ್ರನ್ನ ಹೀಯಾಳ್ಬೇಡಿ. ರಮೇಶ, ನಿನ್ಗೆ ಅರ್ಥ ಆಯ್ತು ಅಂತ ತಿಳ್ಕೊತೀನಿ. ಗಣೇಶೋತ್ಸವನ ಎಷ್ಟೊಂದು ವಿಜೃಂಭಣೆಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಭಕ್ತಿಯಿಂದ ಮಾಡ್ತೀವಿ ಅನ್ನೋದು ಮುಖ್ಯ. ಆ ವಿಷಯದಲ್ಲಿ ನಮ್ ನಂದಣ್ಣ ಎಲ್ರೂ ಮೀರ್ಸೋ ಅಂತ ವ್ಯಕ್ತಿ.
ಏ ರಮೇಶ, ಇನ್ನೊಬ್ಬರ ಬಗ್ಗೆ ಮಾತಾಡುವಾಗ ಸ್ವಲ್ಪ ಯೋಚನೆ ಮಾಡಿ ಮಾತಾಡ್ಬೇಕು.
ನಂದಣ್ಣ, ಅವನು ಮಾತಾಡಿರೋ ಮಾತಿಗೆ ದಯವಿಟ್ಟು ಬೇಜಾರು ಮಾಡ್ಕೋಬೇಡಿ.
ಪರವಾಗಿಲ್ಲ ಯಜಮಾನ್ರೆ.
ನಂದಣ್ಣ, ಇದರಲ್ಲಿ ಹತ್ತು ಲಕ್ಷ ರೂಪಾಯಿ ಇದೆ. ಇದು ನಮ್ಮ ಏರಿಯಾದವರಿಂದ ಕಲೆಕ್ಟ್ ಆಗಿರೋ ದುಡ್ಡು. ತಗೊಳ್ಳಿ ದಯವಿಟ್ಟು.
ನಿಮ್ಗೆ ದೇವ್ರು ಒಳ್ಳೇದ್ ಮಾಡಿ.
ಯಜಮಾನ್ರೆ, ನಿಮ್ದೇನು ಅಭ್ಯಂತರ ಇಲ್ಲ ಅಂದ್ರೆ ನಂದೊಂದು ಮನವಿ ಇದೆ.
ಅದೇನು ಅಂತ ಹೇಳಿ ನಂದಣ್ಣ.
ಪ್ರತಿ ವರ್ಷ ನಾವು ಗಣೇಶ ಹಬ್ಬನ ತುಂಬ ವಿಜೃಂಭಣೆಯಿಂದ ಆಚರಿಸ್ಕೊಂಡು ಬಂದಿದ್ದೀವಿ. ಬಹುಶಃ ಈ ಗಣೇಶ ಹಬ್ಬಕ್ಕೆ ಆಗೋ ಕಲೆಕ್ಷನ್ನು ಬೇರೆ ಯಾವ ಹಬ್ಬಕ್ಕೂ ಆಗೋದಿಲ್ಲ.
ನೀವು ಹೇಳ್ತಾ ಇರೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ ನಂದಣ್ಣ.
ಈಗ ಗಣೇಶ ಹಬ್ಬಕ್ಕೆ ಈ ದುಡ್ಡಲ್ಲಿ ನಾವು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಖರ್ಚು ಮಾಡಿ ಮಿಕ್ಕಿದ ದುಡ್ಡನ್ನ ಬಡ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕೆ ಇಟ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಇದರಿಂದ ಎಲ್ರಿಗೂ ಒಳ್ಳೇದಾಗತ್ತೆ, ಪುಣ್ಯನೂ ಬರುತ್ತೆ. ಒಂದ್ಸಲ ಯೋಚನೆ ಮಾಡಿ. ನನ್ನ ಮಾತನ್ನ ಅತಿರೇಕ ಅಂತ ಅನ್ಕೋಬೇಡಿ. ದೇವರು ನಮ್ಮ ಹತ್ರ ಯಾಕೆಷ್ಟು ಕಮ್ಮಿ ದುಡ್ಡಲ್ಲಿ ಹಬ್ಬ ಮಾಡಿದಿ ಅಂತ ಏನು ಕೇಳಕ್ ಬರೋದಿಲ್ಲ. ನಾಲ್ಕು ಜನಕ್ಕೆ ಅನ್ನದಾನ ಮಾಡಿದ್ರೆ, ನಾಲ್ಕು ಜನಕ್ಕೆ ವಿದ್ಯಾದಾನ ಮಾಡಿದ್ರೆ ಆ ಗಣೇಶಂಗೂ ತುಂಬಾ ಸಂತೋಷ ಆಗುತ್ತೆ.
ನಂದಣ್ಣ, ಈ ಏರಿಯಾ ಜನ ನಿಮ್ ಮೇಲೆ ಯಾಕೆ ಅಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಕೊಂಡಿದಾರಂತ ಈಗ ನಮ್ಗೆ ಅರ್ಥ ಆಗ್ತಾ ಇದೆ.
ನಮ್ಗೆ ಇದರಲ್ಲಿ ಸಂಪೂರ್ಣ ಒಪ್ಪಿಗೆ ಇದೆ. ನೀವೆಲ್ಲ ಏನ್ ಹೇಳ್ತೀರಪ್ಪ?
ನಂದಣ್ಣ, ಹಬ್ಬ ತುಂಬಾ ಹತ್ರದಲ್ಲೇ ಇದೆ, ಬೇಗೆಲ್ಲ ತಯಾರಿ ಮಾಡ್ಕೊಳ್ಳಿ.
ನೀವೆಲ್ಲ ಇರ್ಬೇಕಾದ್ರೆ ಇದೆಲ್ಲ ನಂಗೆ ಯಾವ ಲೆಕ್ಕ, ಮಾಡ್ತೀನಿ.
ನಂದಣ್ಣ, ದುಡ್ಡೆಲ್ಲ ಸರಿಯಾಗಿದೆಯಾ ಅಂತ ಮನೆಗೆ ಹೋದ್ಮೇಲೆ ಲೆಕ್ಕ ಮಾಡಿ.
ಆಯ್ತಣ್ಣ, ಹೇಳ್ತೀನಿ.